ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡಿನಿ ರೀ. ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ಇವತ್ತು ನಾನು ನಮ್ಮ ಮನೆಯಲ್ಲಿ ಪಾಲಕ್ ಎಗ್ ರೈಸ್ ಮಾಡಕತ್ತೀನಿ. ಅದು ಹೇಗೆ ಮಾಡೋದಂತ ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ ರೀ. ಇವಾಗ ಇಲ್ಲಿ ನಾನು ಒಂದು ಬಟ್ಲದಷ್ಟು ಅನ್ನ ತೊಗೊಂಡೀನಿ ರೀ. ಇಲ್ಲಿ ದಪ್ಪ ಸೈಜಿನ ಎರಡು ಈರುಳ್ಳಿ ಉದ್ದುದ್ದಾಗೆ ಸಣ್ಣಗೆ ಕಟ್ ಮಾಡ್ಕೊಂಡಿನಿ ಈ ಥರ. ಇಲ್ಲಿ ಒಂದು ಕ್ಯಾರೆಟ್ ತೊಗೊಂಡೀನಿ, ಹಸಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಹಸಿ ಮೆಣಸಿನ್ಕಾಯಿ ರೀ, ಕೊತ್ತಂಬರಿ ರೀ, ಇಲ್ಲಿ ಸ್ವಲ್ಪ ಕರಿಬೇವು ರೀ, ಪುದೀನ ರೀ. ಇಲ್ಲಿ ನಾನು ಆಲ್ರೆಡಿ ಪಾಲಕ ತೊಳೆದು ಕಾಟನ್ ಬಟ್ಟೆ ಮ್ಯಾಗ ಹಾಕಿದೆ ರೀ. ಇದು ಇದು ಸಣ್ಣಗೆ ಕಟ್ ಮಾಡ್ಕೊಂಡೀನಿ. ನಮ್ಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡ್ಕೊಳ್ಳೋದು, ಸಣ್ಣದು ಅಥವಾ ಇಲ್ಲ ದಪ್ಪ ದೊಡ್ಡ ಸೈಜ್ ಹ್ಯಾಂಗೆ ಬೇಕು ಹಂಗೆ ಕಟ್ ಮಾಡ್ಕೋದ್ರಿ. ಎರಡು ಮೊಟ್ಟೆ ತೊಗೊಂಡೀನಿ. ಮತ್ತು ಇಲ್ಲಿ ಜೀರಿಗೆ ತೊಗೊಂಡೀನಿ ರೀ, ಜೀರಿಗೆ ತೊಗೊಂಡೀನಿ. ಮತ್ತು ಇಲ್ಲಿ ಕರಿ ಮೆಣಸು ಇರ್ತದಲ್ಲ ರೀ, ಕರಿ ಮೆಣಸು ನಾ ಕುಟ್ಕೊಂಡು ತೊಗೊಂಡೀನಿ ರೀ. ಇದು ಹ್ಯಾಂಗೆ ಮಾಡೋದು ಅಂತ ನೋಡ್ಕೊಂಬರಂಬರ್ರಿ. ಇಲ್ಲಿ ಗ್ಯಾಸ್ ಹಚ್ಕೊಂಡು ನಾವೊಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಂಡಿನಿ ನೋಡಿರಿ. ಇವಾಗ ಇದಕ್ಕೆ ಹಸಿ ಅಲ್ಲ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ ರೀ ನಮ್ಮ ಮನ್ಯಾಗೆ. ಹಸಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೂ ಹಾಕೋಬೋದು ರೀ. ನಾವು ಮನೆಯಲ್ಲೇ ಹಸಿ ಅಲ್ಲ ಬೆಳ್ಳುಳ್ಳಿ ಅಂತೂ ಎಲ್ಲರ ಮನ್ಯಾಗ ಇರ್ತದ. ನಾವು ಮನೆಗೆ ಜಜ್ಜಿ ಬಿಟ್ಟು ಹಾಕೊಂಡಿದ್ರೆ ಟೇಸ್ಟೇ ಬೇರೆ ಆಗ್ತದೆ ರೀ. ಈಗ ಹಸಿ ಅಲ್ಲ ಬೆಳ್ಳುಳ್ಳಿ ಹಾಕೊಂಡೀನಿ ರೀ. ಇವಾಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ರೀ. ಉಳ್ಳಾಗಡ್ಡಿ ಟಮಾಟೊ ಹಾಕೋಬಾರ್ದು ರೀ ಇದಕ್ಕೆ, ಬರೀ ಉಳ್ಳಾಗಡ್ಡಿ ಹಾಕೊಂಡ್ರೆ ಟೇಸ್ಟ್ ಬರ್ತದೆ. ಮತ್ತು ಹಸಿ ಮೆಣಸಿನ್ಕಾಯಿ ಪುಡಿ ಖಾರ ಆಯಿತು, ಮಸಾಲೆ ಖಾರ ಆಯಿತು, ಯಾವುದೂ ಬೇಡ, ಹಸಿ ಮೆಣಸಿನ್ಕಾಯಿ ಒಂದೇ ಸಾಕ್ರಿ ಇದಕ್ಕೆ. ಸೂಪರ್ ಆಗ್ತದೆ ರೀ ಇದು. ಮತ್ತು ಬೇಗನೂ ಆಗ್ತದೆ ರೀ, ಒಂದು ಐದು ಎಂಟು ನಿಮಿಷನಾಗೆ ಮಾಡ್ಕೋಬೋದು. ಯಾವಾಗಾರಿ ಬರೀ ಅನ್ನ ಸಾಂಬಾರ ತಿನ್ನಕ್ಕೆ ಬೇಜಾರಾಯ್ತಪ್ಪ ಅಂತಂದ್ರೆ ಈ ಥರ ಪಟ ಪಟ ಅಂತ ಮಾಡಿಕೊಂಡು ತಿನ್ಬೋದು ನೋಡ್ರಿ. ಬೇಗನೂ ಆಗ್ತದ ಮತ್ತು ಈಜಿ ಮೆಥಡ್ನು ಐತ್ರಿ ಇದು. ಇದು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪು ಕಲರ್ದ ಅಲ್ರಿ. ಆಮ್ಯಾಗ ಪಾಲಕ್ ಹಾಕೊಳ್ಳೋಮ್ರಿ ಇದಕ್ಕೆ. ಇವಾಗೆ ಒಂದು ಸ್ವಲ್ಪ ಕ್ಯಾರೆಟ್ನು ಹಾಕೊಂಡ್ಬಿಡ್ತೀನಿ ರೀ. ಕ್ಯಾರೆಟ ಬೇಕಂದ್ರೆ ಹಾಕೋಬೋದ್ರಿ, ಇಲ್ಲಾಂದ್ರೆ ಇಲ್ಲ. ಮನ್ಯಾಗ ಕ್ಯಾರೆಟ್ ಇತ್ತು ನಮ್ಮ ಮನ್ಯಾಗ, ಹಾಗಾಗಿ ನಾ ಹಾಕೊಳ್ಕತ್ತೀನಿ. ಇದಕ್ಕೆ ಸುಮ್ಮನೆ ಅದು ಒಂದೇ ಉಳ್ದಿತ್ತು ರೀ, ಅದು ಒಂದೇ ಇಟ್ಟು ಏನು ಮಾಡೋದು ಅಂತೇಳಿ ನಾ ಕಟ್ ಮಾಡಿಕೊಂಡು ಹಾಕೊಂಡೇನಿ ರೀ. ಯಾವ ತರಕಾರಿನೂ ಹಾಕೋಬೋದ್ರಿ ಇದಕ್ಕೆ. ಇವಾಗ ನಾನು ಖಾರ ಹಾಕಲ್ರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೇಕಲ್ಲಕತ್ತೀನಿ. ಬೇಕಿದ್ರೆ ಖಾರನೂ ಹಾಕೊಂಡು ಮಾಡ್ತಾರ. ನಾ ಇದೊಂಥರ ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೇಕಂತೇಳಿ ಅಂದ್ಕೊಂಡೆ ನಾನು. ಹಾಗಾಗಿ ಹಸಿಮೆಣ್ಸಿನ್ಕಾಯಿನೇ ಹಾಕಿ ಮಾಡ್ತೀನಿ ಇದಕ್ಕೆ. ಇದು ಒಂದು ಸ್ವಲ್ಪ ಕೆಂಪು ಕಲರ್ ಆಗಲ್ರಿ.
ನೋಡಿರಿ, ಇಷ್ಟ ಆಯ್ತು. ಈಗ ಇದಕ್ಕೆ ಹಸಿಮೆಣ್ಸಿಕಾಯಿ ಹಾಕೊಳ್ಳಮ್ರಿ. ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಚಮಚಲೆ ತಿರುವಮ್ರಿ. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪು ರೀ, ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಆಮ್ಯಾಗ ಇದು ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ರೀ. ನಾ ಏನಿದು ಕರಿಮೆಣಸು ಕರಿಕಾಳು ಅಂತ ಹೇಳ್ತಾರಲ್ರಿ, ಅದು ಕುಟ್ಟಿಟ್ಕೊಂಡಿನಿ ನಾನು ಮನೇಲಿ, ಅದನ್ನು ಹಾಕೊಳ್ಕತ್ತೀನಿ ರೀ. ಹಾಕ್ಕೊಂಡು ಒಂದು ಸ್ವಲ್ಪ ಚಮಚಲೆ ತಿರುಗ್ತೀನಿ ರೀ. ಈ ಥರ ಆದ್ರೆ ಸಾಕು. ಇದಕ್ಕೆ ಇವಾಗ ಕಟ್ ಮಾಡಿ ಇಟ್ಕೊಂಡಿನಲ್ರಿ ಪಾಲಕ, ಅದು ಹಾಕೋತೀನಿ ರೀ. ಪಾಲಕ ಕುದಿಸ್ಬಾರ್ದ್ರಿ, ಬರೀ ತೊಳೆದು ಕಟ್ ಮಾಡಿ ಠಾಣೆದಾಗೆ ಹಾಕೋಬೇಕ್ರಿ, ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಪಾಲಕ್ ಬಿಟ್ಟು ಮೆಂತ್ಯ ಪಲ್ಯ ಅದನ್ನು ಮಾಡ್ಕೋಬೋದು, ಅದನ್ನು ಸೂಪರ್ ಆಗ್ತದ. ನಾವು ಯಾವುದೇ ಪಲ್ಯದಿಂದ ಮಾಡ್ಕೊಂಡ್ರು ಸೂಪರ್ ಆಗ್ತದೆ ರೀ. ಸಬ್ಸಿ ಪಲ್ಯದನ್ನು ಮಾಡ್ಕೊಂಡ್ರೆ ಸೂಪರ್ ಆಗ್ತದೆ. ಇವಾಗ ನಾ ಪಾಲಕ್ ಹಾಕಿ ಮಾಡಕತ್ತೀನಿ ರೀ. ಇದು ಒಂದು ಸ್ವಲ್ಪ ಎಣ್ಣೆಗ ಪಾಲಕ ಫ್ರೈ ಅಲ್ರಿ. ನೋಡಿರಿ, ಇಷ್ಟ ಆಗ್ಯದ. ಈಗ ಇದಕ್ಕೆ ನಾನು ಮೊಟ್ಟೆ ಇಟ್ಕೊಂಡಿದ್ದೀನಲ್ರಿ, ಅದು ಹಾಕೋತೀನಿ ನೋಡಿರಿ. ಮೊಟ್ಟೆ ಹಾಕ್ಕೊಂಡು ಇದಕ್ಕೆ ನಾವೊಂದು ಲಿಂಬೆ ಹಣ್ಣು ತೊಗೊಂಡೀನಿ ರೀ. ಲಿಂಬೆ ಹಣ್ಣನ್ನು ಹಾಕೋತೀನಿ ರೀ. ಒಂದು ಲಿಂಬೆ ಹಣ್ಣು, ಲಿಂಬೆ ಹಣ್ಣು ಬೇಕಂದ್ರೆ ಹಾಕೋಬೋದು ರೀ, ಇಲ್ಲಾಂದ್ರೆ ಇಲ್ಲ. ಅಂದ್ರೆ ಟೇಸ್ಟ್ ಆಗ್ತದ್ರಿ ಲಿಂಬೆ ಹಣ್ಣು ಹಾಕ್ಕೊಂಡ್ರೆ. ಇವಾಗ ಇದು ತಿರುಗ್ತೀನಿ ರೀ. ಇದಕ್ಕೆ ಉಪ್ಪು ಹಾಕೋತೀನಿ ರೀ. ಉಪ್ಪು ನೋಡ್ಕೊಂಡು ಹಾಕೋಬೇಕ್ರಿ. ನೀವು ಅನ್ನ ಮಾಡಿರ್ತೀವಲ್ಲ, ಅನ್ನಕ್ಕೂ ಉಪ್ಪು ಹಾಕಿರ್ತೀವಿ. ಈಗ ಇದಿಷ್ಟು ಮಸಾಲೆ ಹಿಡಿಯಷ್ಟೇ ಉಪ್ಪು ಹಾಕೋಬೇಕ್ರಿ, ನೋಡಿಕೊಂಡು ಉಪ್ಪು ಹಾಕೋಬೇಕ್ರಿ. ನಾವು ಉಪ್ಪು ಹಾಕೊಂಡೀನಿ ರೀ. ಇವಾಗ ಇದು ಚಮಚಲಿ ಚೆಂದಾಗಿ ತಿರುವಿ ತಗೋತೀನಿ ರೀ. ನೋಡಿರಿ, ಈ ಥರ ಆಯ್ತು ಇದು. ಇವಾಗ ಇದಕ್ಕೆ ಅನ್ನ ಹಾಕೊಂಬ್ರಿ. ಇದಕ್ಕೆ ಎಷ್ಟು ಹಿಡಿತದ ನೋಡಿಕೊಂಡು ಅನ್ನ ಹಾಕೊಳಮ್ರಿ. ಇವಾಗ ನಾ ಅನ್ನ ಹಾಕೊಳ್ಕತ್ತೀನಿ ರೀ. ಅನ್ನ ಹಾಕ್ಕೊಂಡು ಇದು ತಿರುಗ್ತೀನಿ ರೀ. ನೋಡ್ರಿ, ಇದು ಈ ಥರ ಆಯ್ತು ರೀ. ಸೂಪರ್ ಆಗ್ಯದ ರೀ ಇದು, ಭಾರಿ ಟೇಸ್ಟ್ ಆಗ್ಯದ. ಅರ್ಶಿಣ ಹಾಕೋದು ಬ್ಯಾಡ್ರಿ ಇದಕ್ಕೆ. ಮತ್ತು ಹಾಗೆ ಜೀರಿಗೆ ಸಾಸಿವೆ ಹಾಕೊಳ್ಳೋದು ಬ್ಯಾಡ್ರಿ, ಜೀರಿಗೆ ಮಾತ್ರ ಹಾಕೋಬೇಕ್ರಿ. ಇದಕ್ಕೆ ಒಂದು ಸ್ವಲ್ಪ ಮ್ಯಾಲೆ ತುಪ್ಪ ಹಾಕೊಳ್ಕತ್ತೀನಿ ನೋಡ್ರಿ.
ಸೂಪರ್ ಆಗಿ ಆಗ್ಯದ್ರಿ. ಮತ್ತು ನೀವು ಇದು ಅನ್ನ ಅಂಕೋರು ಮನೇಲಿ ದಿನಾಲು ಯಾವಾಗೂ ಮಾಡೇ ಮಾಡಿರ್ತೀವಿ ರೀ. ಮತ್ತು ನಮಗೆ ಅನ್ನ ಸಾಂಬಾರು ಉಂಡು ಉಂಡು ಬೇಜಾರಾಗಿತ್ತಂದ್ರೆ ಮನೇಲಿ ಹೆಂಗೂ ತರಕಾರಿ ಇದ್ದೇ ಇರ್ತದೆ. ಬರೀ ಎರಡು ಮೊಟ್ಟೆ ತೊಗೊಂಡು ಬಂದು ಮಾಡಿಕೊಂಡು ಎಲ್ಲಿ ತಿನ್ಬೋದು ರೀ. ಎಲ್ಲರಿಗೂ ಇಷ್ಟ ಆಗ್ತದೆ, ದೊಡ್ಡವ್ರಿಗೆ ಮಕ್ಳಿಗೆ ಭಾಳ ಇಷ್ಟಪಡ್ತಿರ್ತಾರೆ ರೀ. ಇದು ಆಯಿತು. ಅನ್ನ ಹಾಕೊಂಡು ಬಳಕ ಜಾಸ್ತಿ ನಾವು ತಿರ್ಕೊಳ್ಳೋದು ಬ್ಯಾಡ್ರಿ, ಚಮಚಲೆ ಬಂದ್ ಮಾಡ್ತೀನಿ ನಾ ಈ ಗ್ಯಾಸ. ಇದು ರೆಡಿ ಆಯ್ತು ನೋಡಿರಿ, ಸೂಪರ್ ಆಗ್ಯದ್ರಿ ಇದು. ಪಾಲಕ್ ಅಷ್ಟೇ ಅಲ್ರಿ, ನೀವು ಯಾವುದೇ ತರಕಾರಿ ಪಲ್ಯ ತಂದ್ರೂ ಮಾಡ್ಕೋಬೋದು, ಸೂಪರಾಗಿ ಬರುತ್ತೆ ನೋಡಿರಿ. ನಾ ಇವಾಗ ಗ್ಯಾಸ್ ಬಂದ್ ಮಾಡೀನಿ ನೋಡಿರಿ, ಸೂಪರಾಗಿ ಬಂದದ ನೋಡಿರಿ. ಪಾಲಕ್ ಎಗ್ ರೈಸ ರೆಡಿ ಐತಿ ನೋಡಿರಿ, ಸೂಪರಾಗಿ ಬಂದದ್ರಿ ಇದು. ನೀವು ಅಮ್ಮ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಸೂಪರಾಗಿರ್ತದ. ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಹಾಕೊಂಡ್ರೆ ತೀರಾ ಸೂಪರಾಗಿರ್ತದೆ ರೀ. ನಾವು ಪುಡಿ ಖಾರ ಅಚ್ಚ ಖಾರದ ಪುಡಿ ಹಾಕೊಳ್ಳೋಕ್ಕಿಂತ ಹಂಗೂ ಮಾಡ್ಕೋಬೋದು. ಇದು ಅಂಕರ ಬೇಗನೆ ಆಗ್ತದೆ ರೀ, ಒಂದು ಐದು ನಿಮಿಷ ಎಂಟು ನಿಮಿಷನಾಗೆ ರೆಡಿಯಾಗಿ ಹೋಗ್ತದ ಅನ್ನ ರೆಡಿ ಇತ್ತಂದ್ರೆ. ನೋಡಿರಿ ಹೆಂಗೆ ಬಂದದ ಅಂತೇಳಿ, ಸೂಪರಾಗಿ ಬಂದದ ರೀ. ಟೇಸ್ಟು ಕೂಡ ಹಾಗೆ ಆಗ್ಯದ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ರೀ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ರೀ. ಮುಂದಿನ ಲಾಗಲ್ಲಿ ಸಿಗ್ತೀನಿ ರೀ.